ಬಸವಾದಿ ಶರಣರನ್ನು, ರೇಣುಕಾದಿ ಆಚಾರ್ಯರನ್ನು, ಪಂಚಪೀಠಾಧೀಶ್ವರರನ್ನು, ಪರಂಪೂಜ್ಯ ಶರಣಬಸಪ್ಪ ಅಪ್ಪಾರವರು ಹಾಗೂ ಈ ಸಮುದಾಯದ ಎಲ್ಲ ಶಿವಯೋಗಿಗಳನ್ನು, ದಾರ್ಶನಿಕರನ್ನು ಸ್ಮರಿಸುತ್ತಾ ಅಖಿಲ ಭಾರತ ವೀರಶೈವ ಮಹಾಸಭೆಯ ಸಂಸ್ಥಾಪಕರಾದಂಥ ಪರಂಪೂಜ್ಯ ಹಾನಗಲ್ ಕುಮಾರೇಶ್ವರರನ್ನು ಸ್ಮರಿಸಿ ಇಂದಿನ ವಿಶಿಷ್ಟವಾದಂತಹ ಒಂದು ಕಾರ್ಯಕ್ರಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕದ ವತಿಯಿಂದ ವೀರಶೈವ ಲಿಂಗಾಯತ ವಿದ್ಯಾರ್ಥಿನಿಯರ ವಸತಿ ನಿಲಯದ ಉದ್ಘಾಟನೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಪರಮಪೂಜ್ಯ ಅಭಿನವ ಮಹಂತ ಶಿವಾಚಾರ್ಯವರಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ, ಕಾರ್ಯಕ್ರಮದ ಅಧ್ಯಕ್ಷರು, ನನ್ನ ಆತ್ಮೀಯ ಮಿತ್ರರು, ಸಚಿವರು ಆದಂತ ಮಾನ್ಯ ಶ್ರೀ ಶರಣಬಸಪ್ಪ ದರ್ಶನಾಪುರ್ಜಿ ಅವರೇ, ಇನ್ನೋರ್ವ ಸಚಿವ ಮಿತ್ರರಾದಂತ ಮಾನ್ಯ ಶ್ರೀ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ರವರೇ, ಇಲ್ಲಿ ಶಾಸಕ ಮಿತ್ರರುಗಳಾದಂತ ಹಿರಿಯರಾದಂತ ನಮ್ಮ ಮಾರ್ಗದರ್ಶಕರುಗಳಾದಂತ ಶ್ರೀ ಬಿ ಆರ್ ಪಾಟೀಲ್ ರವರೇ, ಶ್ರೀ ಎಂ ಎಂ I Patil ರವರೇ, ಶ್ರೀ ಅಲ್ಲಮ ಪ್ರಭು ಪಾಟೀಲ್ ರವರೇ, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರುಗಳು ಶ್ರೀ ಶಶೀಲ್ ನಮೋಶಿ ಅವರೇ, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ರವರೇ, ಶಾಸಕ ಮಿತ್ರರಾದಂಥ ಡಾಕ್ಟರ್ ಮಾನ್ಯ ಶ್ರೀ ಶರಣಗೌಡ ಪಾಟೀಲ್ ಕುಂದಕೂರ್ ಅವರೇ, ಇಲ್ಲಿ ಅಲ್ಲ ತಪ್ಪು ಬಂತಂಗೆ ಉಪಸ್ಥಿತರಿರುವಂತ ಅನೇಕ ಜನ ಎಲ್ಲ ಪೂಜ್ಯ ನಮ್ಮ ಭಾವಿ ಪೀಠಾಧಿಪತಿಗಳಿದ್ದಾರೆ. ಮತ್ತೆ ಮಾಜಿ ಶಾಸಕರುಗಳಾದಂತ ದೊಡ್ಡಪ್ಪಗೌಡ ಪಾಟೀಲ್ರವರು, ಮಾನ್ಯ ರಾಜ್ಕುಮಾರ್ ತೇಲ್ಕೂರ್ ಅವರು, ಮಾನ್ಯ ಡಾಕ್ಟರ್ ರೆಡ್ಡಿ ಅವರಿದ್ದಾರೆ, ಸಜ್ಜನ್ ಅವರಿದ್ದಾರೆ, ನಮ್ಮ ಭೀಮಳ್ಳಿ ಅವರು, ಮತ್ತೆ ಇಲ್ಲಿ ನಮ್ಮ ಅಕೋಣಿ ಅವರಿದ್ದಾರೆ. ಶ್ರೀ ವೇದಿಕೆ ಮೇಲೆ ಆಸೀನರಾದಂತ ಬಿಲ್ಗುಂದಿ ಅವರು, ಶ್ರೀ ಕಲ್ಯಾಣಪ್ಪ ಪಾಟೀಲ್ ಮಲ್ಖೇಡ್ರವರು, ನೀಲ್ಕಂಠರಾವ್ ಮುಲ್ಗೇರವರು, ಕಾಮರೆಡ್ಡಿ ಅವರು, ಶ್ರೀ ಬಸವರಾಜ್ ದಿಗ್ಗಾವಿ ಅವರು, ಶಾಂತಕುಮಾರ್ ಅವರು, ರಾಜೇಂದ್ರ ಪಾಟೀಲ್ ರೇವೂರ್ ಅವರು, ಓಕ್ಲಿ ಅವರು, ವಾಲಿ ಅವರು, ತಳ್ಳಳ್ಳಿ ಅವರು, ಶ್ರೀ ಸಹೋದರಿ ಜಾನ್ವಿ ಮೋದಿ ಅವರು, ಸಂತೋಷ್ ಪಾಟೀಲ್ ಸರಡಗಿ, ಬೆಣ್ಣೂರವರು, ಖಂಡೇರಾವ್ ಅವರು, ದೇವೇಂದ್ರ ಪಾಟೀಲ್, ದಯಾನಂದ್ ಪಾಟೀಲ್, ಅನಿಲ್ ಪಾಂಡೆ ಮತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂಥವರು, ಮತ್ತೆ ವಿಶೇಷವಾಗಿ ಬಹಳ ಪರಿಶ್ರಮ ಮಾಡಿದಂಥವರು ಈ ಬೀದರ್ ಕಲಬುರಗಿ ವೀರಶೈವ ಲಿಂಗಾಯತ ಮಹಾಸಭೆ ಘಟಕದ ಅಧ್ಯಕ್ಷರಾದಂಥ ಆತ್ಮೀಯರಾದ ಶ್ರೀ ಶರಣಕುಮಾರ್ ಮೋದಿಯವರೇ ಮತ್ತು ಎಲ್ಲ ಪದಾಧಿಕಾರಿಗಳು, ಅವರ ಜೊತೆಯಲ್ಲಿ ನಮ್ಮ ಇದರ ಪದಾಧಿಕಾರಿಗಳು ಮತ್ತು ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಸಮಾಜದ ಅಭಿಮಾನಿ ಸಹೋದರ ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಬಂಧುಗಳೇ, ನಿಮ್ಮೆಲ್ಲರಿಗೆ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳು. ಈಗಾಗಲೇ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು, ಬಿ ಆರ್ ಪಾಟೀಲ್ ಅವರು, ದರ್ಶನಾಪುರ ಅವರು ಮಾತನಾಡಿದ್ದಾರೆ. ಇವತ್ತು ಬಹಳ ಖುಷಿ ಆಗ್ತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ಕಲಬುರಗಿ ಕಲ್ಯಾಣ ಕರ್ನಾಟಕದ ಒಂದು ಕೇಂದ್ರ ಬಿಂದು, ಕೇಂದ್ರ ಸ್ಥಾನ. ಇಲ್ಲಿ ಇವತ್ತು ಬಹಳ ವರ್ಷಗಳ ಒಂದು ಜನರ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ, ಎಲ್ಲ ಸಮುದಾಯದ ಮುಖಂಡರ ಅನಿಸಿಕೆ ಇತ್ತು, ಬೇಡಿಕೆ ಇತ್ತು, ಒಂದು ವಿದ್ಯಾರ್ಥಿನಿಯರಿಗಾಗಿ ಮತ್ತು ವಿದ್ಯಾರ್ಥಿಗಳಿಗಾಗಿ ವಸತಿ ನಿಲಯ ಮಾಡಬೇಕು ಅಂತೇಳಿ ಹೇಳಿ. ಆತ್ಮೀಯರೇ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಈ ಸಂಸ್ಥೆಗೆ ತನ್ನದೇ ಆದಂತ ದೊಡ್ಡ ಇತಿಹಾಸ ಇದೆ. ಇವತ್ತು ಹತ್ತೊಂಬತ್ತು ನೂರ ನಲವತ್ನಾಲ್ಕು ನಾಲ್ಕರಲ್ಲಿ ಪ್ರಾರಂಭ ಆದಂತ ಈ ಒಂದು ಸಂಸ್ಥೆ, ಹರಿದೆ ಹಂಚು ಹೋಗಿದ್ದಂತ ಈ ಸಮುದಾಯವನ್ನು ಮತ್ತೆ ಎಲ್ಲ ಒಳಪಂಗಡಗಳನ್ನು ಕೂಡಿಸಬೇಕು, ಈ ಸಮುದಾಯದ ಮುಖಾಂತರ ನಾಡನ್ನು ಕಟ್ಟಬೇಕು ಅನ್ನುವಂತ ಒಂದು ಕನಸನ್ನು ಇಟ್ಕೊಂಡು ಹಾನಗಲ್ ಕುಮಾರೇಶ್ವರರು ಪ್ರಾರಂಭ ಮಾಡಿದಂಥದ್ದು. ಇಲ್ಲಿವರೆಗೆ ಇಪ್ಪತ್ತೆರಡು ಜನ ಅಧ್ಯಕ್ಷರಾಗಿ ಹೋಗಿದ್ದಾರೆ. ಅದು ಅನೇಕ ಜನ ಸಿಸಂಗಿ ಲಿಂಗರಾಜ್ ದೇಸಾಯಿ ಅವರು, ಪಾವಟೆಯವರು, ಶತಾಯುಷಿಗಳಾದಂತಹ ಶಿವಕುಮಾರ್ ಮಹಾಸ್ವಾಮಿಗಳವರು ಬಹಳ ತಮ್ಮದೇ ಆದಂತಹ ರೀತಿಯಲ್ಲಿ ವಿಶೇಷ ಕೊಡುಗೆಯನ್ನು ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೆ ಗೊತ್ತಿದೆ, ಇವತ್ತು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ತನ್ನದೇ ಆದಂತಹ ಶ್ರೇಷ್ಠ ಇತಿಹಾಸ, ಸಂಸ್ಕೃತಿ, ಪರಂಪರೆ ಇದೆ. ಇವತ್ತು ನಮ್ಮ ಮಠಮಾನ್ಯಗಳು, ನಮ್ಮ ಸಂಘ ಸಂಸ್ಥೆಗಳು ಬರೀ ಲಿಂಗಾಯತರಿಗೆ ಅಷ್ಟೇ ಅಲ್ಲ, ಇತರ ಎಲ್ಲಾ ಸಮುದಾಯದವರಿಗೆ, ಅಲ್ಪಸಂಖ್ಯಾತರನ್ನು ಸೇರಿ ಸೇರಿಸಿಕೊಂಡು ಎಲ್ಲರಿಗೆ ಉಚಿತವಾಗಿ ಅನ್ನ ಕೊಟ್ಟು, ಆಶ್ರಯ ಕೊಟ್ಟು, ಧಾರ್ಮಿಕ ಸಂಸ್ಕಾರ ಕೊಟ್ಟು ಅವರಿಗೆ ಬೆಳೆಸಿದ್ದು, ಅವರಿಗೆ ಇವತ್ತೊಂದು ದೊಡ್ಡ ಮಟ್ಟದಲ್ಲಿ ಹೋಗ್ಲಿಕ್ಕೆ ಕಾರಣಕರ್ತರಾದಂಥವರು, ಕಾಡಂತ ಈ ನಾಡನ್ನು ನಾಡು ಮಾಡಿದಂತ ಕೀರ್ತಿ ಯಾರಿಗಾದ್ರೂ.